Gurudev, ನೀವೇನಾದರೂ 2, 11, 29 ಈ ದಿನಾಂಕದಲ್ಲಿ ನೀವೇನಾದರೂ ಹುಟ್ಟಿದ್ರೆ 2025 ನಿಮ್ಮದು ಹೇಗಿರುತ್ತೆ ಅಂತ ಗುಣಲಕ್ಷಣಗಳ ಸಮೇತವಾಗಿ ತಿಳಿಸ್ಕೊಡ್ತಾ ಇದ್ದೇನೆ ಇಂದಿನ ಈ ಒಂದು ಸಂಚಿಕೆಯಲ್ಲಿ. ಈ 2, 11, 20 ಅಥವಾ 29ಕ್ಕೆ ಯಾರ್ಯಾರು ಹುಟ್ಟಿರ್ತಾರಲ್ಲ, ನಿಮ್ಮ ಮೂಲ ಅಂಕ ಬಂದು 2 ಆಗಿರುತ್ತೆ. ಹಾಗೆ ನಿಮ್ಮ ಅಧಿಪತಿ ಯಾರಪ್ಪ ಅಂತಂದ್ರೆ ಚಂದ್ರ. ಚಂದ್ರ ಅಂದರೆ ಜ್ಯೋತಿಷ್ಯ ಪ್ರಕಾರವಾಗಿ ತಾಯಿ ಅಂತ ಅರ್ಥ, ಅಥವಾ ಒಂದು ಮನಸ್ಸು ಅಂತ ಅರ್ಥ. ಹಾಗಾಗಿ 2 ಮೂಲಾಂಕದಲ್ಲಿ ಯಾರ್ಯಾರು ಜನಿಸಿರ್ತಾರಲ್ಲ ಅವರು ಸ್ವಲ್ಪ ಮೂಡಿಯಾಗಿರ್ತಾರೆ. 15 ದಿವಸ ಒಂಥರ ಇದ್ರೆ 15 ದಿವಸ ಬೇರೆ ಥರನೇ ಇರ್ತಕ್ಕಂಥ ಮನಸ್ಸು ಖಂಡಿತವಾಗ್ಲೂ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿರುತ್ತೆ. ಹಾಗೆ ಇವರು ಒಬ್ಬ ಒಳ್ಳೆ ಕೇಳುಗಾರ. ಒಂದು ಹಾಡನ್ನು ಕೇಳೋದಾಗಿರ್ಬೋದು, ಅಥವಾ ಯಾರಾದರೂ ಭಾಷಣ ಮಾಡ್ತಾ ಇದ್ರೆ ಅದನ್ನು ಕೇಳ್ತಕ್ಕಂಥದ್ದಾಗಿರ್ಬೋದು, ಇನ್ನೊಬ್ಬ ಮುಂದೆ ಏನಾದರೂ ಕಷ್ಟ ಹೇಳ್ಕೊಳ್ತಾ ಇದ್ದಾನೆ ಅಂದರೆ ಅದನ್ನು ಪೂರ್ಣವಾಗಿ ಕೇಳ್ಕೊಂಥದ್ದಾಗಿರ್ಬೋದು. ಈ ರೀತಿಯಾಗಿ ಖಂಡಿತವಾಗ್ಲೂ ಕೂಡ ಇನ್ನೊಬ್ಬರಿಗೆ ಸಪೋರ್ಟಿವ್ ಆಗಿರ್ತಾರೆ. ಹಾಗೆ ಹಾಡುಗಳನ್ನು ಕೇಳುವಂಥದ್ದು, ಡ್ಯಾನ್ಸನ್ನು ನೋಡುವಂಥದ್ದು, ಇದೆಲ್ಲ ಇವರಿಗೆ ಸಿನಿಮಾ ನೋಡುವಂಥದ್ದಾಗಿರ್ಬೋದು, ಇದೆಲ್ಲ ಖಂಡಿತವಾಗ್ಲೂ ಕೂಡ ಇವರಿಗೆ ಬಹಳ ಬಹಳ ಇಷ್ಟ ಆಗಿರುತ್ತೆ. ಹಾಗೆ ಸೆನ್ಸಿಟಿವ್ ಆಗಿರ್ತಾರೆ. ಸಣ್ಣ ಸಣ್ಣ ವಿಚಾರ ಕೂಡ ಇವ್ರಿಗೆ ಹರ್ಟ್ ಆಗುತ್ತೆ. ಇವ್ರಿಗೇನಾದರೂ ಪ್ರೀತಿ ಪ್ರೇಮ ವಿಚಾರದಲ್ಲಿ ಹರ್ಟ್ ಆದರೆ ಅದರಿಂದ ಹೊರಗಡೆನೆ ಬರೋದಿಲ್ಲ, ಡಿಪ್ರೆಷನ್ಗೆ ಬೇಗ ಹೋಗ್ಬಿಡ್ತಾರೆ. ತುಂಬ ಕೇರಿಂಗ್ ನೇಚರ್ ಜಾಸ್ತಿ ಇರುತ್ತೆ, ನ್ಯಾಚುರಲ್ ಆಗಿರ್ತಾರೆ. ಏನೋ ಒಂದು ಆರ್ಟಿಫಿಷಿಯಲ್ ಆಗಿ ಫೇಕ್ ಆಗಿ ಪ್ರೀತಿ ಮಾಡೋದಕ್ಕೆ ಖಂಡಿತವಾಗ್ಲೂ ಈ 2ನೇ ತಾರೀಕು ಹುಟ್ಟಿರೋರ್ಗೆ ಬರೋದಿಲ್ಲ. ಪ್ರೀತಿ ಪ್ರೇಮದಲ್ಲಿ ಮೋಸ ಆಯಿತು ಅಂದರೆ ಖಂಡಿತವಾಗ್ಲೂ ಇನ್ನೊಬ್ಬರ ಜೊತೆ ಇವರು ಅಷ್ಟು ಬೇಗ ಬೆರೆಯೋದಕ್ಕೆ ಚಾನ್ಸೇ ಇಲ್ಲ. ಅದನ್ನೇ ಇಟ್ಕೊಂಡು ಕೊರಗಿಕೊಂಡು ಕೊರಕೊಂಡು ಕೊನೆಯವರೆಗೂ ಇದ್ಬಿಡ್ತಾರೆ. ಬಿಟ್ಟರೆ ಇನ್ನೊಬ್ಬರು ಜೀವನದಲ್ಲಿ ಆಟ ಆಡುವಂಥ ನೇಚರ್ 2ನೇ ತಾರೀಕಲ್ಲಿ ಹುಟ್ಟಿರುವಂಥವ್ರಿಗೆ ಭಾಳ ಭಾಳ ಕಮ್ಮಿ ಇರುತ್ತೆ. ಒಂದು ತಾಯಿ ಸ್ವಭಾವ ಅಂತಕ್ಕಂಥದ್ದೊಂದು ಕೇರಿಂಗ್ ಅನ್ನೋದು ಜಾಸ್ತಿ ಇರುತ್ತೆ. ಹಾಗೆ ಆರ್ಟಿಸ್ಟ್ಗಳು ಸುಮಾರು ಜನ ಈ ಒಂದು 2ನೇ ತಾರೀಕಲ್ಲಿ ಹುಟ್ಟಿರ್ತಾರೆ ಅಂತ ಹೇಳ್ಬೋದು. ಆ ಒಂದು 2ನೇ ತಾರೀಕಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ ಅಂತ ನೋಡೋದಾದ್ರೆ ನಮ್ಮ ಮಹಾತ್ಮ ಗಾಂಧೀಜಿಯವರು ಹುಟ್ಟಿರ್ತಕ್ಕಂಥದ್ದು 2ನೇ ತಾರೀಕಾಗಿದೆ. ಹಾಗೆ ಹರ್ಷದ್ ಮೆಹ್ತಾ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಶಾರುಖ್ ಖಾನ್ ಇಂತಹ ವ್ಯಕ್ತಿಗಳು ಖಂಡಿತವಾಗ್ಲೂ ಕೂಡ 2ನೇ ತಾರೀಕಲ್ಲಿ ಅತಿ ಹೆಚ್ಚಾಗಿ ಜನಿಸಿದ್ದಾರೆ. ಹಿಟ್ಲರ್ ಕೂಡ 2ನೇ ತಾರೀಕಲ್ಲಿ ಜನಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿನೇ ಅಂತ ಹೇಳ್ತೀನಿ. ಹಾಗೆ ಇನ್ನೊಬ್ಬರ ಮಾತನ್ನ ಇವರು ಅಷ್ಟು ಬೇಗ ಕೇಳೋದಿಲ್ಲ. ತನಗೇನು ಅನ್ಸುತ್ತೋ ಅದನ್ನ ಮಾತ್ರ ಮಾಡಬೇಕು ಅಂತಕ್ಕಂಥದ್ದು ಆಸೆ ಇರುತ್ತೆ. ಆದರೆ ಕಡೆದಾಗಿ ಇನ್ನೊಬ್ರು ಹೇಳುವಂಥ ಮಾತನ್ನ ಕೇಳುವಂಥ ಚಾನ್ಸಸ್ ಕೂಡ ಒಂದು 20% ಜನಕ್ಕಿರುತ್ತೆ. ಇನ್ನು 80% ತಮ್ಮ ಮನಸ್ಸಿಗೆ ಏನು ಅನ್ಸುತ್ತೋ ಅದನ್ನ ಮಾತ್ರ ಮಾಡ್ತಾರೆ. ಈ 2ನೇ ತಾರೀಕಲ್ಲಿ ಹುಟ್ಟಿರುವಂಥ ವ್ಯಕ್ತಿಗಳ ಜೀವನದಲ್ಲಿ ಏನಾದರೂ ಪ್ರೀತಿ ಪ್ರೇಮ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹಣಕಾಸು, ವ್ಯಾಪಾರದಲ್ಲಿ ಏನಾದರೂ ನಿಮಗೆ ಸಮಸ್ಯೆ, ಮಾಟ ಮಂತ್ರ ಸಮಸ್ಯೆಗಳಾಗ್ತಾ ಇದ್ರೆ ಖಂಡಿತವಾಗ್ಲೂ ಚಂದ್ರ ಸಾಧನೆಯನ್ನ ಮಾಡುವ ಮುಖಾಂತರದಲ್ಲಿ ಎಲ್ಲವನ್ನ ಪರಿಹಾರ ಮಾಡ್ಕೊಳ್ಬೋದು. ಏನಪ್ಪಾ ಇದು ಚಂದ್ರ ಸಾಧನೆ ಅಂತ ನೋಡೋದಾದ್ರೆ, ಒಂದು ಹುಣ್ಣಿಮೆ ದಿನ ಒಂದು ಬೌಲಲ್ಲಿ ನೀರನ್ನು ತಗೋಬಿಟ್ಟು ಆ ನೀರನ್ನ ಹೀಗೆ ಕೈಯಲ್ಲಿ ಹಿಡ್ಕೊಂಡು 108 ಬಾರಿ ಓಂ ಚಂದ್ರಾಯ ನಮಃ ಅಂತ ಹೇಳಿ ಜಪವನ್ನ ಮಾಡ್ಕೊಳ್ಳಿ. ಆ ನೀರನ್ನು ತೆಗೆದಿಡಿ. ನಿಮ್ಮ ಮನಸ್ಸು ಒಂದು 15 ದಿವಸ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ 15 ದಿವಸ ಏನು ಲೋ ಆಗಿ ಫೀಲ್ ಆಗ್ತಿರಲ್ಲ, ಆಗ ಸ್ವಲ್ಪ ಸ್ವಲ್ಪ ಈ ನೀರನ್ನು ಕುಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ತುಂಬ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತೀರಾ. ಹಾಗೆ ಈ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಹೊರಗಡೆ ಬರೋದಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ.
ಹಾಗಾದರೆ 2025 ನಿಮ್ಮ ಭವಿಷ್ಯ ಯಾವ ರೀತಿ ಇರುತ್ತಪ್ಪ ಅಂತಂದರೆ, 2025ನ್ನ ಟೋಟಲ್ ಮಾಡಿದಾಗ 9 ಬರುತ್ತೆ. 9 ಅಂದರೆ ಮಂಗಳ, 2 ಚಂದ್ರ, 9 ಮಂಗಳ, 2 ಕಾಂಬಿನೇಷನ್ ಆದಾಗ ಒಂದೊಳ್ಳೆ, ಇಷ್ಟು ವರ್ಷದಿಂದ ನೀವೇನು ಹಣಕಾಸಿನಲ್ಲಿ ಕಷ್ಟಪಡ್ತಾ ಇದ್ರಲ್ಲ, ಖಂಡಿತವಾಗ್ಲೂ ಆ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ಒಂದೊಂದೇ ಬಗೆಹರಿತಾ ಬರ್ತದೆ. ಹೊಸ ಹೊಸ ದಾರಿಗಳು ನಿಮ್ಮ ಜೀವನದಲ್ಲಿ, ಹೊಸ ಹೊಸ ದಾರಿಗಳು, ಹೊಸ ಮಾರ್ಗಗಳು, ಹೊಸ ವ್ಯಾಪಾರವನ್ನು ಓಪನ್ ಮಾಡ್ತಕ್ಕಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗೂ ಅದರಲ್ಲಿ ನೀವು ಸಕ್ಸಸ್ ಕೂಡ ಆಗ್ತೀರಾ. ಅದರ ಜೊತೆಗೆ ನೀವು ಗಂಡ ಹೆಂಡತಿ ಜೀವನದಲ್ಲಿ ಒಳ್ಳೆಯ ಒಂದು ಬಾಂಡಿಂಗನ್ನು ಈ ವರ್ಷ ನಿರೀಕ್ಷೆ ಮಾಡ್ಬೋದು. ನಿಮ್ಮ ಮನಸ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ. ಚಂಚಲ ಮನಸ್ಸು ಅಂತಕ್ಕಂಥದ್ದು ಈ 2025ರಲ್ಲಿ ದೂರ ಆಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಕೈಗೂಡುತ್ತೆ. ಫೈನಾನ್ಷಿಯಲ್ ಕಂಡೀಷನ್ ತುಂಬ ಇಂಪ್ರೂವ್ ಆಗುತ್ತೆ. ಹಾಗೆ ಸಣ್ಣ ಪುಟ್ಟ ಒಂದು ಆಕ್ಸಿಡೆಂಟ್ಗಳಾಗುವಂಥ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಚಂದ್ರ ಸಾಧನವನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಈ ವರ್ಷ ಸಕ್ಸಸ್ ಆಗ್ತೀರಾ. ಹಾಗೆ ನೀವು ಇನ್ನೂ ಏನಾದರೂ ರಾಶಿ ಅನುಗುಣವಾಗಿ ನಿಮ್ಮ ಭವಿಷ್ಯವನ್ನು ನೋಡಿಲ್ಲ ಅಂದರೆ ಅದು ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.